ಮಾಘ ಮಾಸದಲ್ಲಿ ಬರೋ ಈ ಶಿವರಾತ್ರಿಯನ್ನ ಮಹಾಶಿವರಾತ್ರಿ ಎನ್ನಲಾಗುತ್ತೆ. ಯಾಕೆಂದರೆ ಈ ದಿನ ಮುಖ್ಯವಾಗಿ ಉತ್ತರಾರ್ಧಗೋಳದಲ್ಲಿ ಒಂದು ಅದ್ಭುತ ಶಕ್ತಿಯ ಉತ್ಕರ್ಷವಿರುತ್ತೆ. ಇದನ್ನು ಅರ್ಥಕೊಂಡು ಯೋಗ ಪರಂಪರೆ ಈ ರಾತ್ರಿ ಯಾರೂ ಮಲಗಬಾರದು ಅಂತ ನಿಗದಿ ಮಾಡ್ತು. ನಿಮ್ಮ ಬೆನ್ನುಹುರಿ ಲಂಬವಾಗಿರಬೇಕು. ಆ ಮೂಲಕ ಶಕ್ತಿಯ ಈ ಸಹಜ ಉತ್ಕರ್ಷದ ಲಾಭ ಪಡೆಯೋ ಹಾಗೆ, ಅದರಿಂದ ಮೇಲ್ಮುಖ ಚಲನೆ ಉಂಟಾಗೋ ಹಾಗೆ. ಅಲ್ಲದೆ ಇಲ್ಲಿರೋದು velliangiri ಯ ತಪ್ಪಲಲ್ಲಿ. ಒಂದೇನಂದ್ರೆ ಈ ಬೆಟ್ಟಗಳು ಅನುಗ್ರಹದ ಮಹಾಪೂರವಾಗಿದೆ. ಎಲ್ಲರೂ ಇದನ್ನು ಅನುಭವಿಸಲೇಬೇಕು. ಅದಷ್ಟೇ ಅಲ್ಲದೆ ಭೌಗೋಳಿಕವಾಗಿ ಮನುಷ್ಯರ ದೇಹದಲ್ಲುಂಟಾಗೋ ಈ ಮೇಲ್ಮುಖ ಚಲನೆ ಸಮಭಾಜಕ ವೃತ್ತದಿಂದ ಮೂವತ್ಮೂರು ಡಿಗ್ರಿ ಅಕ್ಷಾಂಶದವರೆಗಿನ ಜಾಗದಲ್ಲಿ ಅತ್ಯುತ್ತಮವಾಗಿ ಇರುತ್ತೆ. ಹನ್ನೊಂದು ಡಿಗ್ರಿ ಅಕ್ಷಾಂಶದಲ್ಲಿ ಗರಿಷ್ಠ ಮಟ್ಟದಲ್ಲಿರುತ್ತೆ. ಧ್ಯಾನಲಿಂಗ ಸರಿಯಾಗಿ ಹನ್ನೊಂದು ಡಿಗ್ರಿ ಅಕ್ಷಾಂಶದಲ್ಲೇ ಇದೆ. ಈ ದಿನ ಇಲ್ಲಿ ಹನ್ನೊಂದು ಡಿಗ್ರಿ ಅಕ್ಷಾಂಶದ ಜಾಗದಲ್ಲಿ ಧ್ಯಾನಲಿಂಗದ ಮತ್ತು velliangiri ಯ ಅನುಗ್ರಹದಲ್ಲಿರಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು ನನ್ನ ಹಾರೈಕೆ ಮತ್ತು ಆಶೀರ್ವಾದ. ನೀವೆಲ್ಲರೂ ಮಹಾದೇವನ ಅನುಗ್ರಹಕ್ಕೆ ಪಾತ್ರರಾಗಬೇಕು.